ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಕನ್ನಡ ಆಸ್ಟ್ರಾಲಜಿ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ನಿಮಗೆ ವಿಶೇಷವಾಗಿ ವಾಸ್ತುವಿಗೆ ಸಂಬಂಧಪಟ್ಟಕ್ಕಂಥ ಕೆಲವು ವಿಚಾರಗಳನ್ನ ಹೇಳ್ತಾ ಇದ್ದೀನಿ. ನಾನು ಈ ಒಂದು ವಾಸ್ತುವನ್ನು ಜಾಸ್ತಿಯಾಗಿ ಸ್ಟಡಿ ಮಾಡಿಲ್ಲ, ವಾಸ್ತು ವಿಚಾರವನ್ನು ಜಾಸ್ತಿಯಾಗಿ ಸ್ಟಡಿ ಮಾಡಿಲ್ಲ. ಯಾಕಂದರೆ ಅಲ್ಲಿ ಸ್ಟಡಿ ಮಾಡೋಕ್ಕೇನೂ ಇಲ್ಲ, ವಾಸ್ತು ವಿಚಾರ ಸ್ಟಡಿ ಮಾಡೋಕ್ಕೆ ಏನೂ ಇಲ್ಲ. ಇರೋದೇ ಪಂಚಭೂತಗಳು, ನವಗ್ರಹಗಳು. ಆದ್ದರಿಂದ ವಾಸ್ತು ಅಂತಕ್ಕಂಥ ವಿಚಾರವು ಬಂದಾಗ ಏನೇನನ್ನು ನಾವು ಮುಖ್ಯವಾಗಿ ನೋಡ್ಕೋಬೇಕು, ಅದು ಏನೇನನ್ನು ಪರಿಪಾಲನೆ ಮಾಡ್ಕೋಬೇಕು ಅಷ್ಟು ನಮಗೆ ಗೊತ್ತಿದ್ದರೆ ನಮಗೆ ವಿಶೇಷವಾಗಿರ್ತಕ್ಕಂಥ ಇವಾಗೆಲ್ಲ ಹೇಳ್ತಾರಲ್ಲ ನೋಡಿ, ಇಷ್ಟು ದಿನ ಏನಾಗಿತ್ತು ಮುಂಚೆ ಅನ್ಯಾಯ ಮಾಡಿದವ್ರಿಗೆ ಮಾತ್ರ ಕರೆಕ್ಟಾಗಿರ್ತಕ್ಕಂಥ ದೇವರು ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ. ಈ ಕೆಲವು ಈ ಸರಳ ವಾಸ್ತು ಅಂತ ಎಷ್ಟು ಮನೆಗೆ ಒಂದು ತೊಂದರೆಗಳಾಯಿತು, ಎಷ್ಟು ಎಷ್ಟು ದುಡ್ಡುಗಳು, ಬಹಳ ತೊಂದರೆಗಳಾಗಿದೆ. ನಮ್ಮ ಕ್ಲೈಂಟ್ಸ್ಗಂತೂ ಸುಮಾರು ಜನಕ್ಕೆ ಕೊಟ್ಟಿರುವಂಥ ದುಡ್ಡು ಕೊಟ್ಟಿಲ್ಲ ವಾಪಸ್ಸು. ಅಂದರೆ ಅವರಿಗೆ ತುಂಬ ತೊಂದರೆ ಆಯಿತು. ಅದರಿಂದ ಅದನ್ನು ವಾಪಸ್ ಕೇಳಿದಾಗ ಸರಿಯಾಗಿರ್ತಕ್ಕಂಥ ರೆಸ್ಪಾನ್ಸು ಇಲ್ಲ, ದುಡ್ಡು ಇಲ್ಲ. ಕೊನೆಗೆ ಏನೇನಾಯಿತು ಅಂತಕ್ಕಂಥ ವಿಚಾರ ಎಲ್ಲ ನಿಮಗೆ ಗೊತ್ತಿದೆ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಆದರೆ ಮನುಷ್ಯ ನೋಡಿ ಯಾವ ರೀತಿಯಲ್ಲಿ ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು ಒಂದು ನಿಯಮ ಇದೆ. ಸಿಕ್ಕ ಸಿಕ್ಕಾಗೆಲ್ಲ ಸ ಸಂಪಾದನೆ ಮಾಡ್ತಕ್ಕಂಥದ್ದಲ್ಲ. ನೀವುಗಳು ಅಷ್ಟೇ ಕರೆಕ್ಟಾಗಿರ್ತಕ್ಕಂಥ ವಿಚಾರ, ಅದರ ಒಂದು ಮಹತ್ವ ನಿಮ್ಗೆ ಗೊತ್ತಿದ್ದರೆ ಬಹಳ ಒಂದು ತಲೆ ಕೆಡಿಸ್ಕೋಬೇಕಾಗಿರ್ತಕ್ಕಂಥ ವಿಚಾರ ಇಲ್ಲ. ನೋಡಿ, ವಾಸ್ತು ಪಾಯಿಂಟ್ಸಲ್ಲಿ ನಮ್ಗೆ ಏನೇನು ಬೇಕಾಗುತ್ತೆ ಅಂತಕ್ಕಂಥದ್ದು ಹೇಳ್ತೀನಿ ನಾನು ನಿಮಗೆ. ನೋಡಿ, ಮೊದಲನೇದಾಗಿ ನಮಗೆ ಬಾಗಿಲು ಬೇಕು. ಬಾಗಿಲು ಅಂದರೆ ಮನೆಯ ಅಥವಾ ಕಾರ್ಖಾನೆಯ ಅಥವಾ ನಿಮ್ಮ ಒಂದು ವ್ಯಾಪಾರ ಸ್ಥಳದ ಬಾಗಿಲು ಬಹಳ ಮುಖ್ಯವಾಗಿರುತ್ತೆ. ಈ ಬಾಗಿಲನ್ನು ನಾವು ಯಾವ ರೀತಿಯಲ್ಲಿ ಸೆಲೆಕ್ಟ್ ಮಾಡಬೇಕು ಅಂತಕ್ಕಂಥ ವಿಚಾರ. ದಕ್ಷಿಣ ಬಾಗಿಲು ಕೆಟ್ಟದ, ಪಶ್ಚಿಮದ ಬಾಗಿಲು ಕೆಟ್ಟದ, ಪೂರ್ವದ ಬಾಗಿಲು ಕೆಟ್ಟದ, ಪಶ್ಚಿಮದ ಬಾಗಿಲು ಕೆಟ್ಟದ, ಈ ರೀತಿ ಎಲ್ಲ ತಲೆನೋವು ಬಂದ್ಬಿಡುತ್ತೆ. ಈಗ ಯಾವ ರಾಶಿಯವರಿಗೆ ಯಾವ ಬಾಗಿಲು ಮುಖ್ಯ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಹನ್ನೆರಡು ರಾಶಿಗಳಿರುತ್ತೆ. ಹನ್ನೆರಡು ರಾಶಿಗಳಲ್ಲಿ ನಾಲ್ಕು ನಾಲ್ಕು ರಾಶಿಗಳನ್ನ ನಾವು ತಗೊಂಡ್ಬಿಟ್ರೆ ಆವಾಗ ಕರೆಕ್ಟಾಗಿ ನಮಗೆ ಗೊತ್ತಾಗೋಗ್ಬಿಡುತ್ತೆ ಯಾವ ರೀತಿಯಲ್ಲಿ ಅಂತ. ನೋಡಿ, ಕಾಲಪುರುಷನ ಅಂಗದ ಲೆಕ್ಕದಲ್ಲಿ ತಗೊಂಡ್ರೆ ಮೀನ, ಮೇಷ, ವೃಷಭ, ಮಿಥುನ ಇವೆಲ್ಲವೂ ಕೂಡ ಪೂರ್ವ ದಿಕ್ಕಿನಲ್ಲಿ ಇರೋದ್ರಿಂದ ಪೂರ್ವದ ಬಾಗಿಲು. ಈ ಕಡೆ ಹಿಂದಕ್ಕೆ ಬಂದರೆ, ಪಶ್ಚಿಮದ ಬಾಗಿಲ ಕಡೆಗೆ ಬಂದರೆ ಧನಸ್ಸು, ಈ ಕಡೆ ಅದ್ರ ಹಿಂದೆ ಬಂದ್ಬಿಟ್ಟು ತುಲಾ, ವೃಶ್ಚಿಕ, ತುಲಾ, ಮಿಥುನ ಇವೆಲ್ಲವೂ ಕೂಡ ಪಶ್ಚಿಮಕ್ಕೆ ಸೇರಿರ್ತಕ್ಕಂಥದ್ದು. ಈ ಕಡೆಗೆ ಬಂದರೆ, ದಕ್ಷಿಣದ ಕಡೆಗೆ ಬಂದರೆ ನಿಮಗೆ ಕುಂಭ, ಮಕರ, ಧನಸ್ಸು, ಮೀನ. ಇವು ಈ ಮೀನ ಆ ಕಡೆನೂ ಇರುತ್ತೆ, ಈ ಕಡೆನೂ ಇರುತ್ತೆ. ದಕ್ಷಿಣ ಉತ್ತರಕ್ಕೆ ಬಂದರೆ ಈ ಕಡೆ ಈ ಥರ ಈ ಕಡೆಯಿಂದ ನೋಡಿದ್ರೆ ನೀವು ಮಿಥುನ, ಕರ್ಕ, ಸಿಂಹ, ಕನ್ಯಾ ಈ ಥರ ಬರುತ್ತೆ. ಹೀಗೆ ನಾಲ್ಕು ನಾಲ್ಕು ರಾಶಿಗಳಿಗೆ ಒಂದೊಂದು ಬಾಗಿಲು ಅಂತ ಸೆಟ್ ಆಗಿದೆ. ಈಗ ಈ ರಾಶಿಯವರು ಹೋಗಿ ನಾವು ಪೂರ್ವಕ್ಕೆ ಮಾಡ್ತೀವಿ ಅಂದಾಗ ಅಲ್ಲಿ ತೊಂದರೆ ಆಗುವಂಥದ್ದು. ಅವ್ರು ಹೋಗಿ ಇಲ್ಲ ನನಗೆ ಪೂರ್ವದ ಬಾಗಿಲು ನನಗೆ ತುಂಬ ಒಳ್ಳೆಯದಾಗುತ್ತೆ ಅಂಥೇಳಿ ಅಲ್ಲಿ ಮಾಡೋಕ್ಕೆ ಹೋದಾಗ ಅವರಿಗೆ ಕೆಟ್ಟದಾಗುವಂಥದ್ದು. ಇವ್ರು ಹೋಗ್ಬಿಟ್ಟು ನಾವು ಇಲ್ಲ ಪಶ್ಚಿಮದ ಬಾಗಿಲು ಮಾಡ್ತೀವಿ, ನಮಗೇನೋ ಆಪ್ಷನಲ್ಲಿ ಸಿಕ್ಬಿಟ್ಟಿದೆ ಅಂತ ನಾವು ತೊಗೊಳಕ್ಕೆ ಹೋದರೆ ಅಲ್ಲಿ ತೊಂದರೆ ಆಗುವಂಥ. ಆದ್ದರಿಂದ ಬಾಗಿಲು ಫಸ್ಟು ಸೆಲೆಕ್ಟ್ ಮಾಡ್ಕೋಬೇಕು. ಆ ಬಾಗಿಲು ಸೆಲೆಕ್ಟ್ ಮಾಡ್ಕೊಳ್ಳೋಂಥದ್ದು ನಕ್ಷತ್ರದ ಮುಖಾಂತರ ಸೆಲೆಕ್ಟ್ ಮಾಡಬೇಕು, ಲಗ್ನದ ಮುಖಾಂತರ ಸೆಲೆಕ್ಟ್ ಮಾಡಬೇಕು, ರಾಶಿಯ ಮುಖಾಂತರ ಸೆಲೆಕ್ಟ್ ಮಾಡಬೇಕು. ಈ ಮೂರಲ್ಲೂ ಸೆಲೆಕ್ಟ್ ಮಾಡಿ ನಿಮ್ಮ ಕುಂಡಲಿಯನ್ನು ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಬಾಗಿಲು ಯಾವುದು ಅನ್ನೋದು ಅಲ್ಲಿಗೆ ಫಿಕ್ಸ್ ಆಗಿ ಹೋಗ್ಬಿಡುತ್ತೆ. ಇದು ಫಸ್ಟ್ ಪಾಯಿಂಟು. ಸೆಕೆಂಡು, ಅಗ್ನಿಮೂಲೆ. ಅಗ್ನಿಮೂಲೆಯಲ್ಲಿ ಕರೆಕ್ಟಾಗಿ ಏನಾದರೂ ಅಡುಗೆ ಮನೆ ಇದ್ದರೆ ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅಂತ ಅರ್ಥ. ನೀಟಾಗಿ ಅಡುಗೆ ಆಗುತ್ತೆ, ಅಡುಗೆಯಿಂದ ಆರೋಗ್ಯ ಬರುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಅನುಕೂಲಗಳಾಗುವಂಥದ್ದು ಅಗ್ನಿಮೂಲೆ ಚೆನ್ನಾಗಿದ್ದಾಗ. ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಇದ್ದಾಗ, ಅಗ್ನಿಮೂಲೆಯಲ್ಲಿ ದೇವರಿಟ್ಟಾಗ, ಅಂದರೆ ಏನಾದರೂ ಒಂದು ಅಲ್ಲಿ ಈ ಖಾಲಿ ಮನೆಗಳಿದ್ದಾಗ, ಈ ರೀತಿಯೆಲ್ಲ ಇದ್ದಾಗ ಅಲ್ಲಿ ಅಗ್ನಿಮೂಲೆಗೆ ಅಪಚಾರ ಆದಾಗ, ಆ ಅಗ್ನಿಮೂಲೆ ಬೆಳ್ಕೊಂಡಾಗ, ಅಗ್ನಿಮೂಲೆ ಬೆಳ್ಕೊಂಡ್ರೆ ಸಾವೇ ಆಗೋದು, ಇನ್ನೇನು ಆಗಲ್ಲ. ಹಾಗಾಗಿ ಅಗ್ನಿಮೂಲೆಯನ್ನು ನೋಡ್ಕೋಬೇಕು. ಈಗ ಮನುಷ್ಯ ಹುಟ್ಟಿದ್ದೇನೆ ಪಂಚಭೂತಗಳಿಂದ. ಯಾವ್ದ್ಯಾವುದು? ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಭೂಮಿ ತತ್ವ. ಈ ಐದು ತತ್ವಗಳಿಂದ ಮನುಷ್ಯ ಹುಟ್ಟಿರೋದು. ಹಾಗಾಗಿ ಈ ಐದು ತತ್ವಗಳು ಕೂಡ ಈ ವಾಸ್ತುವಲ್ಲಿ ಇರುತ್ತೆ. ಫಸ್ಟ್ ಬಾಗಿಲು, ಆಮೇಲೆ ಅಗ್ನಿಮೂಲೆ, ಆಮೇಲೆ ನೀರಿನ ಒಂದು ಸಂಪರ್ಕ, ಜಲಸಂಪರ್ಕ. ಜಲಸಂಪರ್ಕ ಅಂದರೆ ನೀರಿನ ಟ್ಯಾಂಕನ್ನು ನಾವು ಯಾವ ಮೂಲೆಯಲ್ಲಿ ಕರೆಕ್ಟಾಗಿ ಇಡ್ತೀವಿ ಮೇಲ್ಗಡೆ, ಮತ್ತು ಆ ನೀರು ಎಲ್ಲಿ ಹೋಗುತ್ತೆ, ಸ್ಯಾನಿಟರಿ ನೀರು ಎಲ್ಲಿಗೆ ಹೋಗುತ್ತೆ, ಯಾವ ಕಡೆಗೆ ಅದು ಕರೆಕ್ಟಾಗಿ ಹರ್ಕೊಂಡು ಹೋಗಬೇಕು, ಅದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದನ್ನು ನಾವು ನೋಡ್ಕೋಬೇಕಾಗತ್ತೆ.
ಇದೆಲ್ಲವೂ ಕೂಡ point to point point to point ನೋಡ್ತಾ ಹೋದಾಗ ನಮಗೇನಾಗುತ್ತೆ, ಕರೆಕ್ಟಾಗಿರ್ತಕ್ಕಂಥ ವಾಸ್ತು ದೋಷಗಳು ಬರದೇ ಇರೋ ಥರ ನಮಗೆ ಒಂದು ಒಳ್ಳೆಯ ಒಂದು ಅನುಕೂಲ ಆಗುವಂಥದ್ದು. ಯಾವುದೇ ಮೂಲೆಗಳಾಗಲಿ ಅದು ಬೆಳಿಬಾರ್ದು, ಕರೆಕ್ಟಾಗಿರಬೇಕು. ಅದನ್ನು ಕರೆಕ್ಟಾಗಿರೋವಂಥನೇ ನಾವು ಆಯಾ ವರ್ಗವನ್ನು ಪುರೋಹಿತರ ಕೈಲಿ ಹಾಕ್ಸ್ಕೋಬೇಕು. ಆಯಾ ವರ್ಗ ಜ್ಯೋತಿಷ್ಯ ಕೈಲಿ ಅಥವಾ ಪುರೋಹಿತರ ಕೈಲಿ ಹಾಕ್ಸ್ಕೊಂಡು ಆಯಾ ವರ್ಗಕ್ಕೆ ಕರೆಕ್ಟಾಗಿರ್ತಕ್ಕಂಥ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕು. ನೋಡಿ, ಆಯಾ ವರ್ಗದ ಲೆಕ್ಕಕ್ಕೆ ಬಂದಾಗ ಯಾವ್ಯಾವುದು ಆಯಗಳು ಬರುತ್ತೆ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಕಾಕಾಯ, ಧ್ವಜಾಯ, ಗಜಾಯ, ಸಿಂಹಾಯ, ಈ ರೀತಿಯೆಲ್ಲ ಆಯಗಳಿದೆ. ಇದರಲ್ಲಿ ಕಾಕಾಯದಲ್ಲಿ ಏನಾದರೂ ಮನೆಗಳು, ಆ ಧ್ವಜಾಯ ಒಂಚೂರು ಹೆಚ್ಚು ಕಡಿಮೆ ಆಯಿತು ಅಂದರೆ ಅಥವಾ ಗಜಾಯ ಒಂಚೂರು ಹೆಚ್ಚು ಕಡಿಮೆ ಆಯಿತು ಅಂದರೆ ಕಾಕಾಯ ಬಂದುಬಿಡುತ್ತೆ. ಕಾಕಾಯ ಬಂದಾಗ ಅಲ್ಲಿ ಪದೇ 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 ಸಾವು ನೋವುಗಳು, ತೊಂದರೆಗಳು ಎಲ್ಲವೂ ಬರುತ್ತೆ. ಹಾಗಾಗಿ ಆ ಆಯಾ ವರ್ಗ ತುಂಬ ಇಂಪಾರ್ಟೆಂಟ್. ಆದ್ದರಿಂದ ಫಸ್ಟು ಸ್ಟಾರ್ಟಿಂಗಲ್ಲಿ ಆಯಾ ವರ್ಗವನ್ನು ಕರೆಕ್ಟಾಗಿ ಹಾಕ್ಕೋಬೇಕು. ಆಯಾ ವರ್ಗ ಹಾಕಿದ ಮೇಲೆ ಆ ಭೂಮಿ ಕರೆಕ್ಟಾಗಿರ್ತಕ್ಕಂಥ ಆಯಾ ವರ್ಗದಲ್ಲಿ ಇದ್ದ ಮೇಲೆ ಅಲ್ಲಿ ಕರೆಕ್ಟಾಗಿರ್ತಕ್ಕಂಥ ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆಯಾ ಅಂತಕ್ಕಂಥ ಚೆಕ್ ಮಾಡಬೇಕು. ಅದು ತದನಂತರ ಅದನ್ನು ನಾವು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗ ನಾವು ಅಲ್ಲಿ ವಾಸ್ತುವನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಅಗ್ನಿ ಮೂಲೆ, ವಾಯು ಮೂಲೆ, ಕುಬೇರ ಮೂಲೆ, ಈಶಾನ್ಯ ಮೂಲೆ. ಸೊ ಆ ಸ್ಥಾನದಲ್ಲಿ ನಾವು ಕರೆಕ್ಟಾಗಿ ಅವರಿಗೆ ಸ್ಥಾನ ಕೊಟ್ಟಾಗ ಅಲ್ಲಿ ನಿಮಗೆ ತುಂಬ ಅನುಕೂಲ ಆಗುವಂಥದ್ದು. ಮನೆಯ ಸುತ್ತಲೂ ಜಾಗ ಬಿಡಬೇಕು ಅಂತ ಹೇಳುತ್ತೆ ವಾಸ್ತು. ಮನೆ ಸುತ್ತಲೂ ಎಂಟು ಕಡೆ ಮರಗಳನ್ನ ಹಾಕಬೇಕು. ಒಳ್ಳೊಳ್ಳೆಯ ಒಂದು ಒಳ್ಳೆಯ ಒಂದು ಅನುಕೂಲವಾಗಿರ್ತಕ್ಕಂಥ ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುವಂಥ ಮರಗಳು ಹಾಕಬೇಕು ಅಂತ ಹೇಳುತ್ತೆ. ಒಳ್ಳೊಳ್ಳೆಯ ಪರಿಮಳದ ಹೂವಿನ ಗಿಡಗಳು ಮನೆ ಮುಂದೆ ಇರಬೇಕು ಅಂತ ಹೇಳುತ್ತೆ. ಯಾವಾಗಲೂ ಮನೆಯಲ್ಲಿ ದೀಪ ಉರಿಸ್ಬೇಕು ಅಂತ ಹೇಳುತ್ತೆ. ಮನೆಯಲ್ಲಿ ಯಾವಾಗಲೂ ದೀಪ ಉರಿಸೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರಲ್ಲ ಅಂತ ಹೇಳುತ್ತೆ. ಈ ರೀತಿಯೆಲ್ಲ ಬಹಳಷ್ಟು ವಾಸ್ತುವಿನಲ್ಲಿ ಒಳ್ಳೊಳ್ಳೆಯ ಪಾಯಿಂಟ್ಸ್ಗಳಿದೆ. ಆದರೆ ಈಗೇನಾಗ್ಬಿಟ್ಟಿದೆ, ಈ ವಾಸ್ತು ಅಂತಕ್ಕಂಥ ಸಬ್ಜೆಕ್ಟಿಗೆ ಬಂದವ್ರಿಗೆ ಏನಾಗುತ್ತೆ, ಒಂದಷ್ಟು ದುಡ್ಡುಗಳನ್ನ ಮಾಡಬೇಕು. ಹಾಗಾಗಿ ಏನು ಮಾಡ್ತಾರೆ, ಈ ಥರ ಚಿಕ್ಕ ಚಿಕ್ಕ ರೆಮಿಡಿಗಳನ್ನ ಹೇಳ್ಕೊಡ್ದೇನೆ ನಿಮ್ಗೇನು ಮಾಡಿಬಿಡ್ತಾರೆ, ಓ ಅದು ತುಂಬ ಡೇಂಜರ್ ಇದೆ, ಇದು ತುಂಬ ಡೇಂಜರ್ ಇದೆ, ಅಲ್ಲಿ ಕಲ್ಲರ್ ಹೊಡೀರಿ, ಇಲ್ಲ ಮಸಿ ಬಳೀರಿ ಅಂದ್ಬಿಟ್ಟು ಅಲ್ಲಿ ಒಂದಷ್ಟು ದುಡ್ಡನ್ನು ಖರ್ಚು ಮಾಡಿ ನಿಮಗೆ ತೊಂದರೆಯನ್ನು ಮಾಡುವಂಥದ್ದು ಇರುತ್ತೆ. ಹಾಗಾಗಿ ನೀವು ಬುದ್ಧಿವಂತರಾಗಬೇಕು. ನಿಮಗೆ ಪಾಯಿಂಟ್ ಟು ಪಾಯಿಂಟ್ ಇಷ್ಟೇ ನೀವು ನೋಡ್ಕೋಬೇಕಾಗಿರೋದು. ಇಷ್ಟನ್ನು ನೋಡ್ಕೊಳ್ಳಿ, ನಿಮ್ಮ ಜೀವನ ಬಹಳ ಅನುಕೂಲವಾಗುತ್ತೆ. ಈ ವಿಡಿಯೋವನ್ನು ಯಾರಾದ್ರು ಮನೆ ಕಟ್ಟೋರಿದ್ರೆ ಅಥವಾ ಮನೆ ಅದನ್ನು ನಿರ್ಮಾಣ ಮಾಡೋರಿದ್ರೆ ಅಥವಾ ನಿಮ್ಮ ಮನೆಯನ್ನೇ ನೋಡ್ಕೋಬೇಕಾದ್ರೆ ಅವ್ರಿಗೆಲ್ಲ ಶೇರನ್ನು ಮಾಡ್ಕೊಳ್ಳಿ. ಕರೆಕ್ಟಾಗಿ ಈ ಒಂದು ವಿಡಿಯೋವನ್ನು ನೋಡಿ. ಇಲ್ಲಿ ನಾವು ಏನು ಹೇಳಿರ್ತೀವಿ ಆ ಪಾಯಿಂಟು ನಿಮಗೆ ಬಹಳ ಒಂದು ಅನುಕೂಲ ಮಾಡಿಕೊಡುವಂಥದ್ದು. ನೀವೇ ಸರಳವಾಗಿ ಸುಂದರವಾಗಿ ಮನೆಯನ್ನು ಯಾವ ರೀತಿಯಲ್ಲಿ ಒಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಆಯಾ ವರ್ಗಕ್ಕೆ ಸಂಬಂಧಪಟ್ಟಂಗೆ, ವಾಸ್ತುವಿಗೆ ಸಂಬಂಧಪಟ್ಟಂಗೆ ನಿರ್ಮಾಣ ಮಾಡಿಕೊಂಡಿದ್ದೆ ಆದರೆ ಅಲ್ಲಿ ಬಹಳಷ್ಟು ಅನುಕೂಲಗಳಾಗುತ್ತೆ. ಇದೇ ರೀತಿಯಲ್ಲಿ ದೇವಸ್ಥಾನ.
ನೋಡಿ, ಗುಡಿ ಬೇರೆ, ದೇವಸ್ಥಾನ ಬೇರೆ. ಗುಡಿ ಅಂದಾಗ ನಿಮಗೆ ಸಣ್ಣದಾಗಿ ನೀವು ಏನು ಒಂದು ಧ್ವಜಸ್ತಂಭ ಇಟ್ಬಿಟ್ಟು ಒಂದು ದೇವಸ್ಥಾನ ಹಾಕಿ ಒಂದು ಮೇಲ್ಗಡೆ ಒಂದು ಗೋಪುರ ಥರ ಮಾಡಿ ಎಲ್ಲ ಮಾಡ್ಕೋಬೋದು. ಅದೇ ದೇವಸ್ಥಾನ ಅಂತ ಬಂದಾಗ, ಆಸ್ಥಾನ ಅಂತ ಹೇಳಿ ಬಂದಾಗ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಭಕ್ತರು ಬರ್ತಾರೆ, ಒಳ್ಳೆಯ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ದೇವಸ್ಥಾನ ಅಂದರೆ ಏನಪ್ಪ ಅಂದರೆ, ನೀವು ಒಳಗಡೆ ಯಾವ ದೇವ್ರನ್ನ ಬೇಕಾದ್ರೂ ಇಡ್ಬೋದು, ಆದರೆ ಆ ದೇವಸ್ಥಾನ ಹೊರಗೆ ಇರ್ತಕ್ಕಂಥ ಧ್ವಜಸ್ತಂಭ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಇರ್ತಕ್ಕಂಥ ಆರ್ಚು ಅದೆಲ್ಲ ಏನಾಗುತ್ತೆ, ಆರ್ಚ್ ಹತ್ರ ದೇವ್ರ ಕಾಲಿರುತ್ತೆ, ಧ್ವಜಸ್ತಂಭದ ಹತ್ರ ದೇವರ ಹೊಟ್ಟೆ ಇರುತ್ತೆ, ಇನ್ನು ಮೇಲ್ಗಡೆ ಬರ್ತಾ ಬರ್ತಾ ಎದೆ ಬಂದ್ಬಿಟ್ಟು ದೇವರದ ಪ್ರಾಂಗಣ ಇರುತ್ತೆ, ಗರ್ಭಗುಡಿ ಬಂದು ತಲೆ ಇರುತ್ತೆ. ಹಾಗಾಗಿ ಕರೆಕ್ಟಾಗಿ ಅದನ್ನು ಮಾಡಬೇಕು. ಆ ತಲೆಯ ಮೇಲೆ ಕರೆಕ್ಟಾಗಿ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ, ಅಲ್ಲಿ ಕರೆಕ್ಟಾಗಿ ಕಲಶವನ್ನು ಇಡಬೇಕು. ಕಲಶವನ್ನು ಇಟ್ಟು ಯಾವ ದೇವರಿಗೆ ಎಷ್ಟು ಕಲಶವನ್ನು ಇಡಬೇಕು ಅಂತಕ್ಕಂಥದ್ದು ಪದ್ಧತಿ ಇದೆ. ಆ ರೀತಿಯಲ್ಲಿ ಇಟ್ಟು ಆಗಮೋಕ್ತವಾಗಿ ಅಲ್ಲಿ ಎಲ್ಲೆಲ್ಲಿ ನಾವು ಅದನ್ನು ಸರಿಯಾದ ಕ್ರಮದಲ್ಲಿ ದೇವಸ್ಥಾನವನ್ನು ನಿರ್ಮಾಣ, ಆ ದೇವಸ್ಥಾನ ಒಂದ್ಸಲ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಕರೆಕ್ಟಾಗಿರ್ತಕ್ಕಂಥ ಒಳ್ಳೆಯ ಒಂದು ಅನುಕೂಲಗಳಾಗತ್ತೆ, ಜನ ಬರ್ತಾರೆ, ಒಂದಷ್ಟು ಪ್ರಸಾದ ಸೇವೆ ನಡೆಯುತ್ತೆ, ಎಲ್ಲವೂ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಈ ದೇವಸ್ಥಾನ. ಈಗ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಜನ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಬರುವಂಥ ದೇವಸ್ಥಾನಗಳೆಲ್ಲ ಬಹಳ ಅದ್ಭುತವಾಗಿರುತ್ತೆ, ಅಲ್ಲಿ ಹೋದರೆ ಬಹಳ ಎನರ್ಜಿ ಇರುತ್ತೆ, ಏನೂ ಇರಲ್ಲ. ಒಂದು ಕಲರ್ ಗೊಂಬೆ ಇಟ್ಬಿಟ್ಟು ನಾನು ಆ ಯಮ್ಮ ಈ ಯಮ್ಮ ಈ ಯಮ್ಮ ಅಂತ ಹೇಳ್ಬಿಟ್ಟು ಅಲ್ಲೊಂದು ಕಾಯಿ ಕಟ್ಟೋದು, ಕುಡಿಕೆ ಕಟ್ಟೋದು, ಆಮೇಲೆ ಅವನು ಬಲಕ್ಕೆ ಹೋಗು ಅಂದರೆ ದೇವ್ರು ಬಲಕ್ಕೆ ಹೋಗೋದು, ಎಡಕ್ಕೆ ಹೋಗು ಅಂದರೆ ಎಡಕ್ಕೆ, ಇವ್ರ ಅಪ್ಪನ ಮನೆ ಗಂಟಿದ್ದಂಗೆ ಅದೆಲ್ಲ. ಅವನು ಯಾವ ಕಡೆ ಹೇಳ್ತಾನೋ ಆ ಕಡೆ ತಿರುಗ್ತಾ ಇರುತ್ತೆ ದೇವರು. ಇದೆಲ್ಲವೂ ಬಹಳ ಒಂದು ಮೋಸ, ಅನ್ಯಾಯ. ದೇವರಿಗೆ ಅದರದ್ದೇ ಆಗಿರ್ತಕ್ಕಂಥ ಸ್ಥಾನಗಳನ್ನ ಕೊಡಬೇಕು. ಆ ದೇವಸ್ಥಾನ ಹಿಂಗಿರಬೇಕು, ಆ ರೀತಿಯಲ್ಲಿರಬೇಕು. ದೇವರ ನಿರ್ಮಾಣ ಬಹಳ ಪರಿಶುದ್ಧವಾಗಿರಬೇಕು. ಆ ದೇವಸ್ಥಾನ ಕಟ್ಟಿರೋವಂಥ ಬಾಯಲ್ಲಿ ಬರುವಂತಹ ಒಂದು ವಾಕ್ಯ ದೈವ ವಾಕ್ಯ ಇರಬೇಕು. ನೀವನ್ನೆಲ್ಲರೂ ನೋಡಿ, ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಯಾವ ರೀತಿಯಲ್ಲಿ ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂಥೇಳಿ. ಸಭೆ ಸಮಾರಂಭಗಳಿರ್ಬೋದು ಅಥವಾ ನಮ್ಮ ಈ ರಹಸ್ಯ ಪ್ರಶ್ನಾಶಾಸ್ತ್ರ ವಿಜಯವನ್ನು ಅವ್ರ ಕೈಲೇ ನಾವು ಅದನ್ನು ಇನಾಗ್ರೇಷನ್ ಮಾಡಿಸಿರೋದು. ಆ ರೀತಿಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯ ಒಂದು ಪ್ರೋತ್ಸಾಹವನ್ನು ಕೊಡುವಂಥ ಒಂದು ಆ ಧರ್ಮಸ್ಥಳದಲ್ಲಿ ನೋಡೋಕ್ಕೆ ಹೋದರೆ ಮಂಜುನಾಥ ಸ್ವಾಮಿನೇ ಅವ್ರ ರೂಪದಲ್ಲಿದೆ ಅಂತ ನಾವು ಫಸ್ಟ್ ನೋಡ್ತೀವಿ. ಆ ಬ ಒಂದು ಕಲ್ಪನೆ ಭಯ ಬರುತ್ತೆ. ಈಗೆಲ್ಲ ಏನಂದರೆ ಒಂದು ಒಳ್ಳೆಯ ಒಂದು ಯಾವ್ದಾದ್ರು ಒಂದು ಜಾಗ ಸಿಕ್ಬಿಡ್ತು ಅಂದರೆ ಅಲ್ಲಿ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಭಯಂಕರವಾಗಿರ್ತಕ್ಕಂಥ ದೇವರನ್ನೆಲ್ಲ ನಿಲ್ಲಿಸಿ ಅಲ್ಲಿ ನಿಮಗೆ ನಿಮ್ಗೆ ಹೋದ ತಕ್ಷಣ ಒಂದು ಲಿಂಬೆಹಣ್ಣಿಂದ ಇದು ಪರಿಹಾರ ಆಗ್ಬಿಡುತ್ತೆ, ಖಾರ ರುಬ್ಬಿ ಹಚ್ಚಿ ಏನೇನೋ ಅವತಾರಗಳು, ಏನೇನೋ ಇದು, ಇದೆಲ್ಲವೂ ಕೂಡ ಶಾಸ್ತ್ರದಲ್ಲೆಲ್ಲೂ ಬರೆದಿಲ್ಲ. ಶಾಸ್ತ್ರದ ನಿಯಮ ಪ್ರಕಾರವಾಗಿ ಒಂದು ಗಣಪತಿ, ಒಂದು ಈಶ್ವರ, ಒಂದು ದುರ್ಗೆ, ಒಂದು ಸುಬ್ರಹ್ಮಣ್ಯ, ಇದು ಶಿವ ಪರಿವಾರ ಆಯಿತು. ಈ ಕಡೆ ಲಕ್ಷ್ಮೀ ನಾರಾಯಣ, ಆ ನಾರಾಯಣನ ಅವತಾರಗಳು ಯಾವುದಾದ್ರು ತಗೊಳ್ಳಿ, ನರಸಿಂಹ ತಗೊಳ್ಳಿ, ಮತ್ಸ್ಯ ತಗೊಳ್ಳಿ, ಕೂರ್ಮ ತಗೊಳ್ಳಿ, ವರಾಹ ತಗೊಳ್ಳಿ, ದುರ್ಗೆ ಅವತಾರಗಳು, ಇಷ್ಟೆಲ್ಲ ನಮ್ಮ ದೇ ಒಂದು ಇದೆ. ಅದು ಬಿಟ್ಟು ಯಾವುದ್ಯಾವುದೋ ಒಂದು ದೇವರುಗಳನ್ನ ತಂದು ಎಲ್ಲೆಲ್ಲೋ ಸ್ಥಾಪನೆ ಮಾಡಿ ಅದಕ್ಕೊಂದು ಆಯ ಅಂದ ಇರಲ್ಲ. ಆ ದೇವಸ್ಥಾನ ಹೆಂಗೆ ಬೇಕೋ ಹಂಗೆ ಕಟ್ಟಿ ಅಲ್ಲಿ ಹೆಂಗೆಂಗೋ ಮಾತಾಡಿ ಜನಗಳನ್ನ ಒಂದಷ್ಟು ಒಂದು ಅಹಂಕಾರದಲ್ಲಿ ಒಂದು ಸ್ವಲ್ಪ ತೊಂದರೆಗಳನ್ನ ಕೊಟ್ಟು ಇದೆಲ್ಲವೂ ಕೂಡ ಬಹಳ ಒಂದು ಅನ್ಯಾಯ ಆಗಿರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ನೀವು ನೋಡ್ಕೊಳ್ಳಿ, ಎಲ್ಲಿ ನಮಗೆ ಕರೆಕ್ಟಾಗಿರ್ತಕ್ಕಂಥ ಎನರ್ಜಿ ಇದೆ, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರ್ದು, ಅದೆಲ್ಲವೂ ಕೂಡ ನೀವು ನೋಡ್ಕೋಬೋದು. ಈಗ ನಾವು ಕೂಡ ನಿಮ್ಗೆ ತಗೊಂಡೋಗಿ ಎಲ್ಲಾದರೂ ಒಂದು ಕಡೆ ದೇವಸ್ಥಾನಗಳನ್ನ ತೋರಿಸ್ಬೋದು, ನೋಡಿ ಇಲ್ಲಿ ಇಷ್ಟಿದೆ ದೇವಸ್ಥಾನ ಅಂಥೇಳಿ. ನೀವು ಒಂದಷ್ಟು ಜನ ನೋಡಿಬಿಡ್ತೀರಾ, ನಮಗೆ ಲೈಕು, ಸಬ್ಸ್ಕ್ರೈಬು ಮತ್ತು ಈ ಶೇರ್ ಎಲ್ಲ ಮಾಡಿಬಿಡ್ತೀರಾ ಯೂಟ್ಯೂಬಲ್ಲಿ. ಅದೆಲ್ಲವೂ ಏನಾಗುತ್ತೆ ಅಂದರೆ ಅವ್ರ ಅನ್ಯಾಯ ಜೊತೆಗೆ ನಾವು ಅನ್ಯಾಯ ಮಾಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಅಂಥದ್ದು ಯಾವುದೇ ಸ್ಥಳಗಳನ್ನ ತೋರಿಸಲ್ಲ. ಮುಂದಿನ ಒಂದು ವೀಡಿಯೋಗಳಲ್ಲಿ ನಾನು ಅಂದ್ಕೊಂಡಿದ್ದೀನಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಕ್ಷೇತ್ರಗಳಾಗಲಿ, ಬಹಳ ಅದ್ಭುತವಾಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲಿ ನಮಗೆ ಇರುತ್ತೋ ಅದರ ಒಂದು ಪ್ರತ್ಯಕ್ಷ ದರ್ಶನ ಆಗಲಿ, ಅಂಥದ್ದೆಲ್ಲ ನಿಮಗೆ ನಾನು ತೋರಿಸ್ಬೇಕು ಅಂತ ಬಹಳ ಆಸೆ ಇದೆ ನನಗೆ. ಅದನ್ನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ನೋಡಿ, ಈ ಇಷ್ಟು ವಿಚಾರದಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ಪಾಯಿಂಟ್ಸ್ ನಿಮಗೆ ಅನುಕೂಲ ಆಗುತ್ತೆ, ಅದನ್ನು ತಗೊಳ್ಳಿ. ಒಂದು ಒಳ್ಳೆಯ ಒಂದು ಅಭಿವೃದ್ಧಿಯ ಕಡೆಗೆ ನೀವು ಹೋಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಸುಖ, ಶಾಂತಿ, ನೆಮ್ಮದಿಗಳು ಸಿಗಲಿ ಅಂತೇಳಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.